ಆಸ್ತಿಯಲ್ಲಿ ಪಾಲು ಕೇಳುವ ಹೆಣ್ಣು ಮಕ್ಕಳೇ, ನಿಮ್ಮಲ್ಲಿ ಒಂದು ವಿನಂತಿ. ನೀವು ಹುಟ್ಟಿ ಬೆಳೆದ ಮನೆಯಿಂದ ಇನ್ನೊಂದು ಮನೆಗೆ ಹೋಗುವಾಗ ಆ ಮನೆಯ ದೀಪವಾಗು ಎಂದು ಹರಸಿ ಕಳಿಸುವ ಮನೆಗಳ ಕಣ್ಣೀರಿಗೆ ಕಾರಣವಾಗಬೇಡಿ. ನಿಮಗೆ ಕೊನೆಯ ದಾರಿ ಇರುವುದು ಇದು ಒಂದೇ ಬದುಕನ್ನು ಮುಂದೂಡಲು ಎನ್ನುವುದಾದರೆ ಆಸ್ತಿ ಪಡೆಯಿರಿ. ಆದರೆ ಸಿಟ್ಟಿಗೋ ದ್ವೇಷಕ್ಕೋ ಅಥವಾ ಸಿಗುವುದನ್ನು ಯಾಕೆ ಬಿಡಬೇಕು ಎನ್ನುವ ಆಲೋಚನೆಯಿಂದ ಮಾತ್ರ ಕಾನೂನು ಮಾರ್ಗವಾಗಿ ಆಸ್ತಿ ಪಡೆಯಬೇಡಿ. ಇತ್ತೀಚಿನ ದಿನಗಳಲ್ಲಿ ಮಧ್ಯಮ ಹಾಗೂ ಬಡ ಕುಟುಂಬದ ಹೆಣ್ಣು ಮಕ್ಕಳು ಈ ಕಾನೂನನ್ನು ದುರುಪಯೋಗಪಡಿಸಿಕೊಂಡಾಗ ಹೆಣ್ಣು ಮಕ್ಕಳ ರಕ್ಷಣೆಗೆಂದು ಮಾಡಿದ ಕಾನೂನು ಇಂದು ಎಷ್ಟೋ ಮನೆಗಳ ಕಣ್ಣೀರಿಗೆ ಕಾರಣವಾಗಿದೆ. ಮನಗಳು ಮುದುಡಿದೆ. ಕೋರ್ಟಿನ ಆವರಣದಲ್ಲಿ ಮುದಿ ವಯಸ್ಸಿನ ಅಜ್ಜಿ ಆಸ್ತಿಗಾಗಿ ಅರ್ಜಿ ಹಾಕಿರುವುದನ್ನು ನೋಡಿ ಎಂಥ ವಿಪರ್ಯಾಸ ಎಂದು ಅನಿಸಿತು. ತಂದೆ ತಾಯಿಗೆ ಆಸರೆಯಾಗಿರುವ ಒಂದು ಮನೆಯನ್ನು ಮಾರಿ ಹಣ ಕೊಡಿ, ಇಲ್ಲವಾದರೆ ಕಾನೂನಿನ ಮೊರೆ ಹೋಗುವೆ ಎಂದು ಹೇಳುವ ಮನೆಯ ಮಗಳು. ಕೃಷಿಯನ್ನೇ ನಂಬಿ ಬದುಕಿದ ಮನೆಯಲ್ಲಿ ಆಸ್ತಿ ಕೇಳಿ ಇರುವ ಸಣ್ಣ ಜಮೀನನ್ನು ಪಡೆದ ತಂಗಿ. ಆಸ್ತಿ ಸಿಗುವ ಆಸೆಗೆ ತವರಿನ ಬಾಗಿಣವನ್ನೇ ಶಾಶ್ವತವಾಗಿ ಕಳೆದುಕೊಂಡ ಅಕ್ಕ. ಹೇಳುತ್ತಾ ಹೋದರೆ ಉದಾಹರಣೆಯ ಸರಮಾಲೆಗಳೇ ಸಿಗುತ್ತವೆ. ಏಕೆ ಹೀಗೆ ಎಂದು ಯೋಚಿಸಿದರೆ ಮನುಷ್ಯನ ಆಸೆಗಳ ಮುಂದೆ ಮೌಲ್ಯ, ರಕ್ತ ಸಂಬಂಧ, ಭಾವನೆಗಳ ತೂಕ ಕಡಿಮೆಯಾಗಿದೆ. ಒಂದು ಹೆಣ್ಣಿಗೆ ಹುಟ್ಟಿದ ಮನೆಯಲ್ಲೂ ಹಾಗೂ ಮುಂದೆ ಬಾಳಿ ಬದುಕುವ ಮನೆಯಲ್ಲಿ ರಕ್ಷಣೆ ಇರಬೇಕು. ದುಡಿದು ಬದುಕುವ ಮಾದರಿ ವ್ಯಕ್ತಿತ್ವ ಇರಬೇಕು. ಹೆಣ್ಣು ಮಕ್ಕಳೇ, ನಿಮ್ಮ ಬಾಳನ್ನು ಬೆಳಗಿಸಿದ ಮನೆಯನ್ನು ಕತ್ತಲಾಗಿಸಬೇಡಿ.